ಹವ್ಯಾಸಿ ರಂಗಭೂಮಿಯಲ್ಲಿ ಸಕ್ರಿಯವಾಗಿರುವ ಸಾಗರದ ಸ್ಪಂದನ ರಂಗತಂಡ ತನ್ನ ಇಪ್ಪತ್ತೆರಡನೇ ವಸಂತದ ಹೊಸ್ತಿಲಲ್ಲಿ ಪ್ರಾಣಪದ್ಮಿನಿ ಎಂಬ ಹೊಸ ನಾಟಕವನ್ನು ಸಿದ್ಧಪಡಿಸಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಆರಂಭಗೊಂಡ ಸ್ಪಂದನ ತಂಡ ಸಾಹಿತ್ಯಿಕ ಮತ್ತು ಸಾಮಾಜಿಕ ಚಟುವಟಿಕೆಯಲ್ಲಿ ಸಕ್ರಿಯವಾಗಿದ್ದು, ಈವರೆಗೆ ಅರವತ್ತೇಳು ನಾಟಕಗಳ ನಾನ್ನೂರ ಅರವತ್ತಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ಪ್ರದರ್ಶಿಸಿದೆ. ನೂರಾರು ಕಲಾವಿದರು, ತಂತ್ರಜ್ಞರು, ಸಾವಿರಾರು ಮಕ್ಕಳು ಸ್ಪಂದನದ ಈ ರಂಗಪಯಣದಲ್ಲಿ ಜೊತೆಯಾಗಿದ್ದಾರೆ. ರಂಗ ತರಬೇತಿ, ಸಂವಾದ, ಸದಭಿರುಚಿಯ ಸಿನಿಮಾ ಪ್ರದರ್ಶನ, ನಾಟಕೋತ್ಸವ, ನಾಟಕ ಸ್ಪರ್ಧೆ, ಸಂಗೀತ ಮತ್ತು ನೃತ್ಯ ತರಗತಿಗಳು, ಶಾಲೆಗಳಲ್ಲಿ ರಂಗಶಿಕ್ಷಣ, ಹೀಗೆ ಹತ್ತು ಹಲವು ಚಟುವಟಿಕೆಗಳಲ್ಲಿ ತೊಡಗು ತೊಡಗಿಸಿಕೊಳ್ತಾ ಸಮಕಾಲೀನ ಸಾಮಾಜಿಕ ಸಂದರ್ಭಕ್ಕೆ ಸ್ಪಂದಿಸ್ತಾ ಇದೆ. ಇದೀಗ ಈ ತಂಡ ಪ್ರಾಣಪದ್ಮಿನಿ ಎಂಬ ಹೊಸ ನಾಟಕವನ್ನು ಸಿದ್ಧಪಡಿಸಿದ್ದು, ಈ ನಾಟಕ Shivamogga ದ ಕುವೆಂಪು ರಂಗಮಂದಿರದಲ್ಲಿ ಡಿಸೆಂಬರ್ ಏಳರಂದು ಸಂಜೆ ಏಳು ಗಂಟೆಗೆ ಪ್ರದರ್ಶನವಾಗಲಿದೆ. ಈ ನಾಟಕವನ್ನು ಮಂಜುನಾಥ್ ಎಲ್ ಬಡಿಗೇರ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ನಾಟಕದ ರೂಪಾಂತರ ಮತ್ತು ವಿನ್ಯಾಸ, ನಿರ್ದೇಶನ ಸಹ ಮಂಜುನಾಥ್ ಎಲ್ ಬಡಿಗೇರ್ ಅವರದ್ದೇ ಆಗಿದೆ. ಮಾರಿಸ್ ಮ್ಯಾಟರ್ಲಿಂಕ್ ಅವರು ಬರೆದಂಥ ಒಂದು ಕೃತಿ ಇದು. ಡಿಸೆಂಬರ್ ಏಳನೇ ತಾರೀಕು ಈ ನಾಟಕ Shivamogga ದಲ್ಲಿ ಪ್ರದರ್ಶನ ಆಗುತ್ತೆ. ಐವತ್ತು ರೂಪಾಯಿ ಪ್ರವೇಶ ದರ ನಿಗದಿಪಡಿಸಲಾಗಿದೆ. ವಿವರಕ್ಕೆ double nine four five one seven eight seven nine two ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಏಳು ಎಂಟು ಏಳು ಒಂಬತ್ತು ಎರಡು ಈ ದೂರವಾಣಿಯನ್ನು ಸಂಪರ್ಕಿಸಬಹುದು ಅಂಥೇಳಿ ತಂಡದ ಪ್ರಮುಖರಾದಂತಹ ಪ್ರತಿಭಾ ಅವರು ಹೇಳಿದ್ದಾರೆ.
ಪ್ರೀತಿಯ ನಮಸ್ಕಾರ. ನಾನು ಪ್ರತಿಭಾ, ಮೂಲತಃ Shivamogga ರಂಗಭೂಮಿಯಿಂದನೇ ಬಂದಿದ್ದು, ಇದೀಗ ಸಾಗರದಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ರಂಗಭೂಮಿಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದೇನೆ. ಸ್ಪಂದನ ಎನ್ನುವ ರಂಗತಂಡವನ್ನು ಹುಟ್ಟುಹಾಕಿ ಇದೀಗ ಇಪ್ಪತ್ತೆರಡು ವಸಂತಗಳನ್ನು ಪೂರೈಸಿದೆ. ಸ್ಪಂದನ ಅನೇಕ ರಂಗ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿದೆ. ರಾಜ್ಯಾದ್ಯಂತ ಅನೇಕ ಪ್ರದರ್ಶನಗಳನ್ನು ಹಾಗೂ ಮಕ್ಕಳ ಶಿಬಿರಗಳನ್ನು, ಶಾಲಾ ಕಾಲೇಜುಗಳಲ್ಲಿ ಕಾರ್ಯಾಗಾರಗಳನ್ನು ನಡೆಸ್ತಾ ಬಂದಿದೆ. ಈ ಸ್ಪಂದನ ಈಗ ಇಪ್ಪತ್ತೆರಡನೇ ವರ್ಷದ ಹೊಸ್ತಿಲಿನಲ್ಲಿ ಹೊಸ ನಾಟಕವೊಂದನ್ನು ತೆಗೆದುಕೊಂಡಿದೆ. ಬೆಲ್ಜಿಯಂ ಮೂಲದ ಮ್ಯಾರಿಸ್ ಮ್ಯಾಟರ್ಲಿಂಕ್ ಬರೆದಂತಹ ಮೊನ್ನವನ್ನ ಎಂಬ ನಾಟಕವನ್ನು ಆಧಾರವಾಗಿಟ್ಟುಕೊಂಡು ಕನ್ನಡಕ್ಕೆ ಎಸ್ ಜಿ ಶಾಸ್ತ್ರಿಯವರು ಅದನ್ನು ಕನ್ನಡೀಕರಿಸಿದ್ದಾರೆ. ಅದನ್ನೇ ಆಧಾರವಾಗಿಟ್ಟುಕೊಂಡು ನಾಡಿನ ಹೆಸರಾಂತ ಪ್ರತಿಭಾನ್ವಿತ ರಂಗ ನಿರ್ದೇಶಕರಾದಂಥ ಮಂಜುನಾಥ್ ಎಲ್ ಬಡಿಗೇರವರು ಅದನ್ನು ರೂಪಾಂತರಗೊಳಿಸಿದ್ದಾರೆ. ಅವರ ಪರಿಕಲ್ಪನೆ ನಿರ್ದೇಶನದಲ್ಲಿ ಸಾಗರದ ಸ್ಪಂದನ ರಂಗ ತಂಡ ಇದೀಗ ಹೊಸ ನಾಟಕವೊಂದನ್ನು ಸಿದ್ಧಪಡಿಸಿಕೊಂಡು ಈಗಾಗಲೇ ಸಾಗರದಲ್ಲಿ ಎರಡು ಪ್ರದರ್ಶನ, ನಾಗರಂಗ ನಾಟಕೋತ್ಸವ ನಾಗಮಂಗಲದಲ್ಲಿ ಕೂಡ ಒಂದು ಪ್ರದರ್ಶನವನ್ನು ಪೂರೈಸಿ ಇದೀಗ Shivamogga ದಲ್ಲಿ ನಿಮ್ಮ ಮುಂದೆ ಪ್ರಯೋಗ ಮಾಡಲು ನಾವು ಸಿದ್ಧರಾಗಿದ್ದೇವೆ. ಇದೇ ಬರುವ ಡಿಸೆಂಬರ್ ಏಳನೇ ತಾರೀಕು ಭಾನುವಾರ ಸಂಜೆ ಏಳು ಗಂಟೆಗೆ ಕುವೆಂಪು ರಂಗಮಂದಿರದಲ್ಲಿ ಈ ಒಂದು ಪ್ರದರ್ಶನ ನಡೀತಾ ಇದೆ. Shivamogga ದ ಎಲ್ಲ ರಂಗಾಸಕ್ತರು ನಾಟಕವನ್ನು ನೋಡಲಿಕ್ಕೆ ಬರಬೇಕು ಅಂತ ಪ್ರೀತಿಯಿಂದ ಎಲ್ಲ ಕಲಾವಿದರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಡಿಸೆಂಬರ್ ಏಳನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಏಳು ಗಂಟೆಗೆ ಈ ಒಂದು ನಾಟಕ ಪ್ರದರ್ಶನಕ್ಕೆ ಹವ್ಯಾಸಿ ಕಲಾವಿದರ ಒಕ್ಕೂಟ ನಮಗೆ ಸಹಕಾರ ನೀಡ್ತಾ ಇದೆ. ನಮ್ಮ ಜೊತೆಯಲ್ಲಿ ಹೊನ್ನಾಳಿ ಚಂದ್ರಶೇಖರ್ ಅವರು, ಜನಹೋರಾಟ ಬಳಗ, ಇವರೆಲ್ಲರೂ ಜೊತೆಗಿರ್ತಾರೆ. ತಮ್ಮೆಲ್ಲರ ನಿರೀಕ್ಷೆಯಲ್ಲಿ ಸ್ಪಂದನ ರಂಗ ತಂಡದ ಕಲಾವಿದರು ಇದ್ದಾರೆ. ಬನ್ನಿ, ನಮ್ಮ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಿ.